Hi, hello, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ Business Women Lifestyle in Kannada vlogs. Friends, ಇವತ್ತಿನ ವಿಡಿಯೋದಲ್ಲಿ ಅಂಗಡಿ ಜೊತೆಗೆ ನನ್ನ ಮಾರ್ನಿಂಗ್ ಟು ನೈಟ್ ರೊಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನೈಟು ಮೊಳಕೆ ಕಾಳು ಮಾಡೋದಕ್ಕೋಸ್ಕರ ಹೆಸರನ್ನು ಒಂದು 4 ಅವರ್ ಚೆನ್ನಾಗಿ ನೆನೆಸಿ ಅದನ್ನು ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇಡ್ತಾ ಇದ್ದೀನಿ ಮೊಳಕೆ ಬರೋದಕ್ಕೋಸ್ಕರ. ಇಲ್ಲಿ ನಾನು ನಾಳೆ ತುಪ್ಪ ಅಥವಾ ಬೆಣ್ಣೆನ ಮಾಡಬೇಕು. ಹಾಗಾಗಿ ಇದು ಕೆನೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದನ್ನು ಚೆನ್ನಾಗಿ ಕಟ್ಟಿ ಇದ್ರ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಮೊಳಕೆ ಬಂದರೆ ನಮ್ಮ ಮನೇಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ಓಪನ್ ಆಗಿಯೇ ಇಡ್ತಾ ಇದ್ದೀನಿ. ನೀವು ಜಾಸ್ತಿ ಮೊಳಕೆ ಬರಬೇಕು ಮೊಳಕೆ ಕಾಳಂದರೆ ಅದನ್ನು ಗಾಳಿ ಆಡ್ಲಾರ ಥರ ನೀಟಾಗಿ ಕ್ಲೋಸ್ ಮಾಡಿದರೆ ಚೆನ್ನಾಗಿ ಮೊಳಕೆ ಬರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಮಾರ್ನಿಂಗ್ 4 ಓ ಕ್ಲಾಕ್ಲಿಂದನೇ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮುನ್ನ ನೋಡ್ತಾ ಇದ್ದೀರಲ್ವ, ನಿದ್ದೆಯಿಂದ ಈಗನೇ ಎದ್ದು ಕುಂತಿದ್ದಾನೆ. ನಾವು ಎದ್ದ ತಕ್ಷಣವೇ ಅವನು ಎದ್ದು ಬಂದ್ಬಿಡ್ತಾನೆ ಫಸ್ಟ್.
ಖುಷ್, ಎಲ್ಲಿಗೆ ಹೋಗ್ಬೇಕು?
ಇವಾಗ ಇಲ್ಲಿ ಟರ್ನ್ ಮಾಡ್ತಾ ಇರೋರು ನೋಡ್ತಾ ಇದ್ದೀರಲ್ವ, ಬೆಕ್ಕು ಇದನ್ನು ಕೂಡ ಅಷ್ಟೇ ಹೊರಗಡೆ ಬಿಡ್ಬೇಕು ಇವಾಗ.
ಎಲ್ಲಿಗೆ ಹೋಗ್ಬೇಕು? ಹೊರಗ
ಹಾಗಾಗಿ ಬೇಗ ಓಪನ್ ಮಾಡಿ ಬಾಗಿಲು ಅಂತ ಹೇಳಿ ನಾನು ಸುತ್ತನೇ ರೌಂಡ್ ಆಗ್ತಾನೆ ಇದೆ.
ಹೊರಗ ಬಾಕಮ್
ಹಸ್ಬೆಂಡ್ ಎದ್ದು ಆಲ್ರೆಡಿ ನೀರನ್ನು ಹಿಡಿತಾ ಇದ್ದಾರೆ ಅವರು.
ಬಾ ಬಾಕಮ್ ಬಾ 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 ಬಾ.
ಇವಾಗ ಇವ್ರನ್ನೆಲ್ಲ ಹೊರಗಡೆ ಬಿಡಬೇಕು. ಚಳಿ ಇರೋದ್ರಿಂದ ಒಳಗಡೆ ಹಾಕಿದ್ದೀವಿ. ಸೊ 5 ಓ ಕ್ಲಾಕ್ ಎಲ್ಲನೂ ಹೊರಗಡೆ ಬಿಟ್ಟರಾಯ್ತು ಅಂತೇಳಿ ಬೆಕ್ಕು ಮಾತ್ರ ಕೇಳ್ತಾನೆ ಇಲ್ಲ.
ಹಲೋ.
ಸೊ ಹಾಗಾಗಿ ಡೋರ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಔಟ್ ಸೈಡ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಪೀಸ್ಫುಲ್ ಟೈಮ್ ಅಂತಲೇ ಹೇಳ್ಬೋದು. 1 ಅವರ್ ಹಾಗೇ ಸುಮ್ಮನೆ ಓಡಾಡೋದು, ಆಮೇಲೆ ಕೆಲಸನ 5 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನೋಡ್ತಾ ಇದ್ರೆ ಮುನ್ನ ನೋಡಿ ಹೊರಗಡೆ ನಾನು ಹೋಗಬೇಕು ಅಂತೇಳಿ ಹೊರಗಡೆನೇ ನೋಡ್ತಾ ಇದ್ದಾನೆ. ಇಷ್ಟೊತ್ತಿಗೆ ಎಲ್ಲ ಜನ ಎದ್ಬಿಟ್ಟಿರ್ತಾರೆ, ಹಳ್ಳಿ ಅಲ್ವಾ. ಸೊ ಹೊಲಕ್ಕೆಲ್ಲ ಹೋಗೋದಿರುತ್ತೆ ಇವಾಗ ಸೀಸನ್ ಇರೋದ್ರಿಂದ, ಅಂದರೆ ಹತ್ತಿ ಬಿಡಿಸೋದು ಕೆಲಸಗಳ ಟೈಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಜನ ಆಲ್ರೆಡಿ ಎದ್ದಿದ್ದಾರೆ, ನೋಡ್ಬೋದು. ಸುಪ್ರಭಾತ ಸೌಂಡ್ ಕೇಳ್ತಾ ಇದೆ ನಿಮಗೆ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ವ, 5 ಓ ಕ್ಲಾಕ್ ಅಷ್ಟೊತ್ತಿಗೆ ಎಲ್ಲ ಫ್ರೆಶಪ್ ಆಗಿ ಪ್ರಜ್ವಲ್ ಇವಾಗ ಹಾಲು ತರೋದಕ್ಕೆ ಕಳಿಸಿದ್ದೀನಿ. ಇಲ್ಲಿ ನಾನು ಟೀನ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬಿಸಿನೀರನ್ನು ಕುಡಿದು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಫಸ್ಟು ಟೀ, ಫಸ್ಟು ಬಿಸಿನೀರು ಸ್ವಲ್ಪ ಕುಡಿದು ನಂತರನೇ ಟೀ ಕುಡಿಯೋದು. ಇಲ್ಲಿ ನೋಡ್ತಾ ಇದೆ, ರಾತ್ರಿ ಮೊಳಕೆ ಕಾಳು ಅಷ್ಟೊಂದು ಬಂದಿಲ್ಲ ಮೊಳಕೆ, ಯಾಕಂದರೆ ನಾನು ಅದನ್ನು ಓಪನ್ ಆಗಿಯೇ ಇಟ್ಬಿಟ್ಟಿದ್ದೆ. ನಮ್ಮ ಮನೇಲಿ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀರಾ, ಬೆಣ್ಣೆ ಹಾಕಿಬಿಟ್ಟಿದ್ದೆ. ಇವಾಗ ಅದು ಕೆನೆ ಇರೋದು, ಇದಕ್ಕೆ ಮೊಸರನ್ನ ಹಾಕಿರೋದ್ರಿಂದ ಬೆಣ್ಣೆ ಥರ ಸ್ಮೆಲ್ ಬರ್ತಾ ಇದೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಎತ್ತಿಟ್ಕೊಂಡು ನಂತರ ನಾನು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ರೊಟ್ಟಿ, ಪುಂಡೆಪಲ್ ಬೇಳೆ ಹಾಗೂ ಪ್ರಜ್ವಲ್ಗೆ ಲಂಚ್ ಬಾಕ್ಸ್ಗೆ ಚಿತ್ರಾನ್ನನ ಮಾಡಬೇಕು. ಸೊ ಹಾಗಾಗಿ ಇಷ್ಟೆಲ್ಲ ರೆಸಿಪಿಗಳನ್ನು ಮಾಡೋದಿದೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಅಂಗಡಿ 6 ಗಂಟೆಗೆ ಓಪನ್ ಮಾಡೋದು. 1 ಅವರ್ ಆದ ತಕ್ಷಣ ಟೀ ಎಲ್ಲ ಕುಡಿದು ಫ್ರೆಶ್ ಅಪ್ ಆಗಿ ಹಸ್ಬೆಂಡ್ ಇವಾಗ ಅಂಗಡಿನ ಓಪನ್ ಮಾಡ್ತಾ ಇದ್ದಾರೆ. ಪೂಜೆ ಕೂಡ ಮುಗೀತು. ಟೀ ಎಲ್ಲ ಕುಡಿದು ಇವಾಗ ಅವರು ಕೂಡ ಅಂಗಡಿಯಲ್ಲಿ ಇರ್ತಾರೆ. ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡ್ತೀನಿ. ಇದು ಒಂದು ನಮ್ಮ ಮಾರ್ನಿಂಗ್ ರೊಟೀನ್. ಸ್ವಲ್ಪ ಆರಾಮಾಗಿ ಕೂಲಾಗಿ ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು ಪೇಷನ್ಸಿಂದ. ಅಂದರೆ ಮಾರ್ನಿಂಗ್ ನಾವು ಸ್ವಲ್ಪ ಮೈಂಡನ್ನ ಫ್ರೆಶ್ ಆಗಿಯೇ ಇಟ್ಕೊಳ್ಬೇಕು. ನಾವೇನು ಮಾಡ್ತೀವಿ, ಲೇಟಾಗಿ ಎದ್ದೇಳೋದು, ಲೇಟಾಗಿ ಎದ್ದ ತಕ್ಷಣ ಎಲ್ಲ ಕೆಲಸನೂ ಗಡಿಬಿಡಿ ಆಗಿಬಿಡುತ್ತೆ. ಟೈಮ್ ನೋಡಿದ್ರೆ ಹೋಗ್ತಾ ಇರುತ್ತೆ, ಕೆಲಸ ಮಾತ್ರ ಏನೂ ಆಗಿರೋದಿಲ್ಲ. ಸೊ ಹಾಗಾಗಿ ಆ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಮಾರ್ನಿಂಗ್ ನೀವು ಸ್ವಲ್ಪ ಬೇಗ ಎದ್ದೇಳೋದು ರೂಢಿ ಮಾಡಿಕೊಂಡ್ರೆ ಎಲ್ಲ ಕೆಲಸನೂ ನೀಟಾಗಿ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಪ್ರಜ್ವಲ್ ನಾನು ಹೇಳಿದ ಮಾತು ಕೇಳಿದ ಅದಕ್ಕೇ ಅವನಿಗೆ ಎಲ್ಲ ಈ ರೀತಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅವನಿಗೆ ಸ್ಟ್ರಿಕ್ ಆಗಿಯೇ ಇರುತ್ತೆ. ಇವಾಗ ಅವನು ಎಲ್ಲ ಹಾಲು ತಂದಿದ್ದಾನೆ, ಫ್ರೆಶ್ ಅಪ್ ಆಗಿದ್ದಾನೆ, ಮತ್ತು ಎಲ್ಲ ಕೆಲಸನೂ ಮುಗಿಸಿದ್ದಾನೆ ನಾನು ಹೇಳಿರೋದು. ಸೊ ಹಾಗಾಗಿ ಅವನಿಗೆ ಸ್ಪೆಷಲ್ ಟ್ರೀಟ್ ಅಂತಲೇ ಹೇಳ್ಬೋದು. ಓವರ್ ಆ್ಯಕ್ಟಿಂಗ್ ಮಾಡೋಕ್ಕೋಗಿ ನೋಡ್ತಾ ಇದ್ರಲ್ವ, ಹಾಲು ಇಲ್ಲಿಟ್ಟು ಎಲ್ಲ ಚೆಲ್ಲಿದ್ದೀವಿ.
ಲವ್ ಮಾಡೋದು ಹಿಂಗೆ ಆಗೋದು, ಓವರ್ ಆಕ್ಟಿಂಗ್ ಮಾಡೋದು
ಹಸ್ಬೆಂಡ್ ಬಂದು ನೋಡಿದರೆ ಅಷ್ಟೇ ಮುಗೀತು ನಮ್ಮ ಕತೆ. ಅವ್ರು ಬರೋಷ್ಟರಲ್ಲಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಬಿಡ್ತೀವಿ.
ಆಗ್ಬೋದಿತ್ತು ನಾನು.
Happy birthday mummy. ನಾನು ಹೇಳೋ ತಿಳ್ಕೊಂಡೆ.
ನೋಡಿದ್ರೂ ಏನಾಗಲ್ಲ, ತಪ್ಪನ್ನು ಒಪ್ಕೊಂಡ್ಬಿಡ್ತೀವಿ. ತಪ್ಪಿದ್ರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ತಪ್ಪನ್ನ ಒಪ್ಕೊಂಡ್ರೆ ಕೋರ್ಟಲ್ಲೇ ಶಿಕ್ಷೆನ ಕಡಿಮೆ ಮಾಡ್ತಾರಂತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಕೂಡ ಅಷ್ಟೇ, ತಪ್ಪನ್ನು ಒಪ್ಕೊಂಡ್ಬಿಡ್ತೀನಿ. ನಾನು ಮೊದಲಿಗೆ ಹೇಳ್ತೀನಿ, ನಾನು ಹಿಂಗೆ ಚೆಲ್ಲಿದ್ದೀನಿ, ನೀವು ಬೈಬಾರ್ದು ಅಂತೇಳಿ. ಸೊ ಅವರು ಬೈಯಲ್ಲ ಅಷ್ಟೇ, ನೋಡಿಕೊಂಡು ಮಾಡು ಅಂತ ಹೇಳ್ತಾರೆ. ಇವಾಗ ಪ್ರಜ್ವಲ್ಗೆ ಹಾಲನ್ನು ಕಾಯಿಸಿ ಕೊಡ್ತಾಯಿದ್ದೀನಿ. ಅವನಿಗೆ ಟೀ, ಹಾಲು, ಬನ್ನು ಎಲ್ಲನೂ ತಿಂದ ನಂತರ ಸ್ವಲ್ಪ ಏನಾದರೂ ಸ್ಕೂಲ್ ವರ್ಕ್ ಇಲ್ಲಾಂದರೆ ಏನಾದರೂ ಓದೋದನ್ನು ಕೊಟ್ಟು ಸ್ವಲ್ಪ ಹೊತ್ತು ಹಾಗೇ ಕೂಡಿಸೋದು. ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡಿದ ಮೇಲೆ ಅವನಿಗೆ ಸ್ವಲ್ಪ ಊಟನ ಮಾಡಿಸಿ ಸ್ಕೂಲಿಗೆ ಕಳಿಸೋದು. ಈ ರೀತಿ ಇರುತ್ತೆ ನನ್ನ ಒಂದು ಮಾರ್ನಿಂಗ್ ರೊಟೀನ್. ಇದು 8:30 ಒಳಗೇ ಎಲ್ಲನೂ ಕಂಪ್ಲೀಟ್ ಆಗುತ್ತೆ. ನಂತರ ನಮಗೆ ಬೇಕಾದಂಥ ರೊಟ್ಟಿ ಏನಾದರೂ ಪ್ರಿಪೇರ್ ಮಾಡ್ತೀನಿ. ಪ್ರಜ್ವಲ್ಗೆ ಹೇಳ್ತಾ ಇದ್ದೀನಿ, ಸಂಕ್ರಾಂತಿ ಇದೆ, ನೀಟಾಗಿ ಸ್ವಲ್ಪ ಸೇಫಾಗಿರು, ಟೈಮ್ ಚೆನ್ನಾಗಿರೋದಿಲ್ಲ, ಚೆನ್ನಾಗಿ ಓದು ಅಂತ ಹೇಳ್ತಾ ಇದ್ದೀನಿ. ಅವನು ಓದಿಲ್ಲ ಅಂದರೆ ಏನು ಮಾಡ್ತಿದ್ದೆ ಅಂತ ಕೇಳ್ತಾ ಇದ್ದೀನಿ. ಓದಿದರೆ ಒಂದೇ ಕೆಲಸ ಇರುತ್ತೆ, ಓದಿಲ್ಲ ಅಂದರೆ ಏನು ಮಾಡಬೇಕು ನಮಗೆಲ್ಲ ಗೊತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಅವನು ಸರಿ ಚೆನ್ನಾಗಿ ಓದ್ತೀನಿ ಅಂತ ಹೇಳ್ತಾ ಇದ್ದಾನೆ, ಏನು ಮಾಡ್ತಾನೋ ಗೊತ್ತಿಲ್ಲ. ಮಕ್ಕಳಿಗೆ ಅರ್ಥ ಆಗಬೇಕು, ನಾವು ಪದೇ ಪದೇ ಹೇಳಿದ್ರೆ ಅವ್ರಿಗೂ ಇರಿಟೇಟ್ ಆಗುತ್ತೆ. ಅಷ್ಟೇ, ಅವರೇನೆ ತಿಳ್ಕೊಬೇಕೆಲ್ಲನೂ, ಹೌದಲ್ವಾ?
ಹಾಕಿನಿ.
ಕುಡಿ ಅದನ್ನ ಕುಡಿತೇನೆ.
ನಾನು ಹೊಟ್ಟೆಲಿಂದ ಯಾಕೆ ಬಂದೆ ವಾಪಸ್ ಕೊಡು.
ನಾನಲ್ಲಿ ಕೊಟ್ಟಿದ್ದು ವಾಪಸ್ ಕೊಡಲ್ಲ. ಮತ್ತು ನಾ ಕುಡ್ದು ಚಾ ಕುಡಿಯಂಗಿಲ್ಲ.
ತಗಲ್ಲ ಐತು ನೋಡು.
ಕುಡಿ ಮತ್ತೆ ನಾ ಕುಡ್ದದ್ದು ಏನಾಗ್ತದ?
ಮತ್ತೆ ನಾನು ಕುಡಿದ್ರೆ ಏನಾಗ್ತದೆ? ನಾನು ನೀವು ಹೊಟ್ಟೆ ಇಸ್ಕೊಂಬಂದಿನ.
ನಾನೇ ನಿನ್ನ ಹೊಟ್ಟೆಗ್ಲೂ ಬಂದೆ.
ಮತ್ತೆ ನಾನೇ ನಿನ್ನ ಹೊಟ್ಟೆ ಇಸ್ಕೊಂಬಂದಿನ.
ಹಾಂ ಮತ್ತೆ
ಮತ್ತೆ
ಹಾಂ ನಿನ್ನ ಹೊಟ್ಟೆಗ್ಲಿಂದ ಬಂದಿಲ್ಲ, ಅದಕ್ಕೆ ನೀನು ನೀನು ಹಾಂ ಮತ್ತೆ ವಾಪಸ್ ಕೊಡಲ್ಲ.
ನಾನು ನಿನ್ನ ಹೊಟ್ಟೆಗೆ ಬಂದಿನಿ. ನೀನು ಮತ್ತೆ ನೋಡು, ವಾಪಸ್ ಕೊಡು.
ಕೊಡು.
ಎಲ್ಲ ರೊಕ್ಕ ತಗೊಂಡು 10 ಲಕ್ಷ ರೂಪಾಯಿ ಕೊಟ್ಟರು ಮಾರ್ಕೊಂಬಂದಿದ್ದು ನಾನು. ನಿನಗೆ ಗೊತ್ತಿಲ್ಲ ಕಣೆ.
ಏನು 10 ಲಕ್ಷ ಬಂದೆ? ನಾ ಕುಡ್ದದ್ದು ಕುಡಿ ಅಷ್ಟೇ.
ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಪ್ರಜ್ವಲ್ಗೆ ಆ ಕಡೆ ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಾನಿಲ್ಲಿ ನುಚ್ಚ ಹಾಕಿ ಪುಂಡೆಪಲ್ ಬೇಳೆನ ಮಾಡೋಣ ಅಂತೇಳಿ ಸೊಪ್ಪನ್ನು ಆಲ್ರೆಡಿ ನಾನು ಈವ್ನಿಂಗ್ಗೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಮಾರ್ನಿಂಗ್ ಬೇಕಾದಾಗ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದ್ಸರಿ ಕುದಿಯೋದಕ್ಕಿಡೋದು. ಇದೇನು ಈಸಿ ಮಾಡೋದು, ಟೇಸ್ಟ್ ವೈಸ್ ಕೂಡ ಸೂಪರಾಗಿರುತ್ತೆ. ಹಳ್ಳಿ ಸೈಡೆಲ್ಲ ನುಚ್ಚು ಪುಂಡೆ ಪಲ್ಯ ಅಂದರೆ ಎಲ್ರಿಗೂ ಫೇವ್ರೇಟೇ. ಮಾಡೋದು ಕೂಡ ತುಂಬಾ ಈಸಿ. ಪುಂಡೆ ಪಲ್ಯನ ಚೆನ್ನಾಗಿ ವಾಶ್ ಮಾಡಿ ನೀರಲ್ಲಿ ಕುದಿಯೋದಕ್ಕೆ ಇಡಬೇಕು. ಅಕ್ಕಿ ನುಚ್ಚು ಆ್ಯಂಡ್ ಪುಂಡೆ ಪಲ್ಯ. ನಂತರ ಇದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಮತ್ತು ಸ್ವಲ್ಪ ಶೇಂಗಾನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಸ್ಮ್ಯಾಶ್ ಮಾಡಿ ಇದಕ್ಕೆ ಒಗ್ಗರಣೆನ ಹಾಕೋದಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಪುಂಡೆ ಪಲ್ಯ ಹಾಗೂ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೂ ನುಚ್ಚನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಇದಕ್ಕೆ ಒಗ್ಗರಣೆನ ಕೊಡೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಬೇಳೆ ಬೇಕಾಗೋದಿಲ್ಲ, ಏನಿಲ್ಲ. 2 ಡೇಸ್ ಇಟ್ಟು ನೀವು ಯೂಸ್ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಪ್ರಜ್ವಲ್ಗೆ ಮೆಂತ್ಯ ಸೊಪ್ಪು ಹಾಗೆ ಈರುಳ್ಳಿ ಎಲೆ ಹಾಗೂ ಸ್ವಲ್ಪ ಕಾಳನ್ನು ಹಾಕಿ ಚಿತ್ರಾನ್ನನ ಮಾಡ್ತಾ ಇದ್ದೀನಿ. ಡೈಲಿ ಒಂದೇ ಥರ ಚಿತ್ರಾನ್ನ ಅಂದರೆ ಮಕ್ಕಳಿಗೂ ಬೋರ್ ಆಗುತ್ತಲ್ವ. ಈ ರೀತಿ ಸೊಪ್ಪುಗಳನ್ನು ಹಾಕಿದರೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನು ಹಾಕಿ ಚಿತ್ರಾನ್ನ ಮಾಡಿ ಕೊಡ್ತಾ ಇದ್ದೀನಿ ಲಂಚ್ ಬಾಕ್ಸ್ಗೆ. ಇವಾಗ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಪ್ರಜ್ವಲ್ಗೂ ಕೂಡ ಟೈಮ್ ಆಯಿತು. ಆ ಕಡೆ ಈ ಕಡೆ ಓಡಾಡ್ಕೊತ ಮಾರ್ನಿಂಗ್ ಟೈಮ್ ಆದದ್ದೇ ಗೊತ್ತಾಗೋದಿಲ್ಲ. ಸೊ ಪ್ರಜ್ವಲ್ಗೆ ಹೋಗುವಾಗ ಮಕ್ಕಳನ್ನು ನೀಟಾಗಿ ಸ್ವಲ್ಪ ಮೈಂಡು ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾವು ಅದು ಇದು ಅದು ಇದು ಹೇಳ್ಕೊತಾನೆ ಟೈಮ್ <laughs> ಓಡಿಸಿ ಓಡಿಸಿ ಕಳಿಸಿದ್ರೆ ಅವ್ರ ಮೈಂಡೆಲ್ಲ ಆ ಥರನೇ ಇರುತ್ತೆ ಡೈಲಿ. ಸೊ ಹಾಗಾಗಿ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ಳೋದು ರೂಢಿ ಮಾಡ್ಕೊಂಡಿದ್ದೀವಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಚಿತ್ರಾನ್ನ ಕೂಡ ರೆಡಿಯಾಗಿದೆ. ಇದನ್ನು ಲಂಚ್ ಬಾಕ್ಸ್ಗೆ ಹಾಕಿ ಪ್ರಜ್ವಲ್ಗೆ ಸ್ವಲ್ಪ ಹಾಕಿ ಅವನಿಗೂ ತಿನ್ನೋದಕ್ಕೆ ಕೊಡೋದು, ನಂತರ ಅವನಿಗೆ ತಿನ್ನಿಸಿ ಕಳಿಸೋದು ಸ್ಕೂಲಿಗೆ. ಈ ರೀತಿ ಇರುತ್ತೆ ನನ್ನ ಒಂದು 8:30, 4 to 8:30ವರೆಗೂ ನನ್ನ ಮಾರ್ನಿಂಗ್ ರೊಟೀನ್. ನಂತರ ನಾನು ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ನೆಕ್ಸ್ಟು ಕೆಲಸ ಇರುತ್ತೆ. ನಂತರ 10 o'clock 1 o'clockವರೆಗೂ ಶಾಪಲ್ಲಿ ಇರ್ತೀನಿ. ನಂತರ ಮತ್ತು 1 ಓ ಕ್ಲಾಕಿಂದ 4 ಓ ಕ್ಲಾಕ್ವರೆಗೂ ಕುಕ್ಕಿಂಗ್ ವೀಡಿಯೋಸ್ ಏನಿರುತ್ತೆ ಮತ್ತು ಅಡುಗೆ ಕೆಲಸ ಏನೆಲ್ಲ ಇರುತ್ತೆ ಮಧ್ಯಾಹ್ನ ಅದನ್ನು ಮಾಡ್ತೀನಿ. ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದ ನಂತರ ಇಲ್ಲಿ ಮಧ್ಯಾಹ್ನ ನಾನು ಮಿಕ್ಸಿ ಜಾರ್ ಯೂಸ್ ಮಾಡ್ದೇನೆ ಬೆಣ್ಣೆನ ಹೇಗೆ ತೆಗೆಯೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ಬೆಣ್ಣೆ ಎಲ್ಲನೂ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಕೋಲ್ಡ್ ವಾಟರನ್ನು ಹಾಕಿ ಒಂದು 4 ಸ್ಪೂನ್ ಅಥವಾ ಮಾತ್ರ ಯಾವುದೇ ದೊಡ್ಡ ಸ್ಪೂನು ಹೋಲ್ ಇರಬೇಕದು ಅಂಥ ಸ್ಪೂನಿಂದ ಈ ರೀತಿ ಇದನ್ನು ಬೀಟ್ ಮಾಡ್ಕೊಂಡು ತೊಗೊಳ್ಬೇಕು. 4 ಸ್ಪೂನ್ ಇದ್ರಂತೂ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಜಸ್ಟ್ ನೀರನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಹೋಗ್ಬೇಕು ಅಷ್ಟೇ. ಈಸಿ ಮೆಥಡ್. ಒಂದು 10ರಿಂದ 15 ನಿಮಿಷ ಟೈಮ್ ಹಿಡಿಬೋದು ನಿಮಗೆ. ಪೇಷನ್ಸಿಂದ ಮಾಡ್ಕೊಳ್ಳಿ, ಓಕೆನಾ. ನೀವು ಮಿಕ್ಸಿ ಜಾರ್ಗೆ ಹಾಕಿದರೆ ಒಂದೊಂದು ಸರಿ ಏನಾಗುತ್ತೆ, ಎಲ್ಲನೂ ಮಿಕ್ಸಿ ಜಾರ್ಗೆ ಅಂಟ್ಕೊಳ್ಳೋದು ಮತ್ತು ಜಾಸ್ತಿ ಪಾತ್ರೆಗಳಾಗುತ್ತೆ ನಮಗೆ ಅಂತಂದರೆ ಈ ಒಂದು ಮೆಥಡ್ನ ಯೂಸ್ ಮಾಡ್ಬೋದು. ಜಸ್ಟ್ 4 ಸ್ಪೂನ್ ಯೂಸ್ ಮಾಡಿ ಈ ರೀತಿ ಕೋಲ್ಡ್ ವಾಟರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಬೆಣ್ಣೆ ತಾನಾಗಿ ಸಪ್ರೇಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ಯಾವುದೇ ನಾವು ಮಿಕ್ಸಿ ಜಾರನ್ನು ಯೂಸ್ ಮಾಡಿಲ್ಲ. ಹಾಗೆಯೇ ಯಾವುದು ಅದೇನಂತಾರಲ್ಲ ಮಜ್ಜಿಗೆ ಕಡಿಯೋ ಕಡ್ಗೋಲು ಅದನ್ನು ಕೂಡ ಯೂಸ್ ಮಾಡಿಲ್ಲ. ಸೊ ಜಸ್ಟ್ 4 ಸ್ಪೂನಿಂದ ನಾವು ಇಷ್ಟು ಬೆಣ್ಣೆನ ತೆಗ್ದಿರೋದು. ನೋಡಿದ್ರಲ್ವ ಎಷ್ಟು ವೈಟ್ ಕಲರ್ ಇದೆ ಅಂತ. ಈ ಒಂದು ವೈಟ್ ಕಲರ್ ಬೆಣ್ಣೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು 400 ಅಥವಾ 500K ಏನೋ ಹೋಗಿದೆ ಅದು ವಿಡಿಯೋ. ಎಲ್ಲರೂ ಕೇಳ್ತಾ ಇದ್ರು ಇಷ್ಟು ಬೆಣ್ಣೆ ವೈಟ್ ಇದೆ ಯಾಕೆ ಅಂತ. ಇದು ಗೊತ್ತಿಲ್ಲ ನನಗೂ ಕೂಡ. ಎಮ್ಮೆ ಹಾಲನ್ನೇ ತರೋದು ನಾವು, ಇದರಿಂದನೇ ಮಾಡೋದು ಬೆಣ್ಣೆನ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾನು ಒಂದು ನೀರಲ್ಲಿ ಹಾಕಿ ಚೆನ್ನಾಗಿ ಒಂದೆರಡು ಸರಿ ವಾಶ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಇದನ್ನು ನಾಳೆ ನಾನು ಚೆನ್ನಾಗಿ ಕಾಯಿಸ್ಕೊಂಡು ತುಪ್ಪನ ಮಾಡೋದು. ಇವಾಗ ಸಂಜೆ ಟೈಮಲ್ಲಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈ ಚಳಿಗಾಲ ಆಗಿರೋದ್ರಿಂದ ಸಂಜೆ ಆದರೆ ಸಾಕು, ಟೀ ಟೈಮಲ್ಲಿ ಏನಾದರೂ ಒಂದು ಸ್ನ್ಯಾಕ್ಸ್ನ ತಿನ್ಬೇಕನ್ಸುತ್ತೆ ಫ್ರೆಂಡ್ಸ್. ಹಾಗಾದರೆ ಸೋಜಿಯಿಂದ ಮಾಡುವಂತಹ ಮಿನಿ ಪಾಕೆಟ್ ಸಮೋಸ ರೆಸಿಪಿನ ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಮೊದಲೇದಾಗಿ ನಾನು ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ 1 ಕಪ್ನಷ್ಟು ನೀರನ್ನು ಹಾಕಿದ್ದೀನಿ. ನೀರು ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟು ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಇವೆಲ್ಲವನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಈ ನೀರು ಕುದಿಯೋಕೆ ಸ್ಟಾರ್ಟ್ ಆದ ತಕ್ಷಣ ಇದಕ್ಕೆ ನಾವಿಲ್ಲಿ 1 ಕಪ್ನಷ್ಟು ಸೋಜಿನ ಹಾಕ್ಕೊಳ್ಬೇಕು. ನಾನಿಲ್ಲಿ ಬಾಂಬೆ ರವೆ, ಚಿರೋಟಿ ರವೆ, ಸಣ್ಣ ರವೆ ಅಂತ ಹೇಳ್ತೀವಲ್ವ, ಆ ರವೆನ 1 ಕಪ್ನಷ್ಟು ತೊಗೊಂಡಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಈ ಸೋಜಿ ಎಲ್ಲನೂ ಗಂಟುಗಳಿಲ್ಲ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ರೆ ಉಪ್ಪಿಟ್ಟು ಥರ ಕಾಣಿಸ್ತಾ ಇದೆ. ಸೊ ಉಪ್ಪಿಟ್ಟಲ್ಲ ಇದು. ಸೊ ಈ ರೀತಿ ಇದನ್ನು ಹಿಟ್ಟು ಥರ ಆಗಬೇಕಿದು. ಸೊ ಹಾಗಾಗಿ ಸ್ವಲ್ಪ ಸ್ಮೂತಾಗಿಯೇ ಈ ಒಂದು ಮಿಶ್ರಣನ ರೆಡಿ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದನ್ನು ಗಂಟುಗಳಿಲ್ಲ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಹಬೆಯಲ್ಲಿನೇ ಚೆನ್ನಾಗಿ ಕುಕ್ಕಾಗಿ ಇದು ತಣ್ಣಗಾಗಲು ಬಿಡೋಣ. ಇವಾಗ ಈ ಕಡೆ ನಾವು ಇದಕ್ಕೆ ಬೇಕಂತ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ರೆ ನಾನು ಇವಾಗ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಪ್ಯಾನ್ ಬಿಸಿಯಾದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ.
ಈ ಆಯಿಲ್ ಬಿಸಿ ಆದ ನಂತರ ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದೆರಡು ಈರುಳ್ಳಿನ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಸ್ಟವ್ನ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಈರುಳ್ಳಿ ಎಲ್ಲನೂ ಹಸಿ ವಾಸನೆ ಹೋದ ನಂತರ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಟ್ನಷ್ಟು ಮೆಂತ್ಯ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಈ ರೀತಿ ಈ ಸ್ನ್ಯಾಕ್ಸಲ್ಲಿ ಆ್ಯಡ್ ಮಾಡೋದ್ರಿಂದ ಇದರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಇದ್ರ ಬದಲಾಗಿ ನೀವು ಸ್ಪ್ರಿಂಗ್ ಆನಿಯನ್ ಅಂತಾರಲ್ವ, ಅಂದರೆ ಈರುಳ್ಳಿ ಎಲೆನೂ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ಅದ್ರ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ನಾನು ಮೆಂತ್ಯ ಸೊಪ್ಪು ಹಾಗೆಯೇ ಈ ಒಂದು ಈರುಳ್ಳಿನ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮಸಾಲ ಐಟಮ್ಸ್ಗಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅರಿಶಿಣ, ಹಾಗೆ 1 ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲನೂ ಕೂಡ ಹಾಕ್ತಾ ಇದ್ದೀನಿ. ಇವೆಲ್ಲ ಮಸಾಲ ಐಟಮ್ಸ್ಗಳನ್ನು ಹಾಕಿ ಒಂದ್ಸರಿ ಡ್ರೈ ಆಗಿನೇ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಜೊತೆಗೆ ಚೆನ್ನಾಗಿ ಈ ಮಸಾಲೆ ಎಲ್ಲನೂ ನೀಟಾಗಿ ಹೊಂದ್ಕೊಳ್ಳುವಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಲಾಸ್ಟಲ್ಲಿ ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ಮೆಣಸಿನ ಪುಡಿನ ನೋಡಿಕೊಂಡು ಸೇರಿಸ್ಕೊಳ್ಳಿ, ಓಕೆನಾ. ನಾವು ಮೊದಲಿಗೆ ಮೆಣಸಿನ ಪುಡಿನ ಸೇರಿಸ್ಕೊಂಡಿರೋದ್ರಿಂದ ಖಾರ ಜಾಸ್ತಿ ಆಗುತ್ತೆ ಮಕ್ಕಳಿಗೆ ಕೊಡೋದಾದರೆ, ನೋಡಿ ಸೇರಿಸ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಾಸ್ಟಲ್ಲಿ ಇದಕ್ಕೆ ಮೊದಲಿಗೆ ಬೇಯಿಸಿ ಇಟ್ಕೊಂಡಿರುವಂತಹ 2 ಆಲೂಗಡ್ಡೆನ ಈ ರೀತಿ ಸಣ್ಣದಾಗಿ ಸ್ಮ್ಯಾಶ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಡ್ರೈ ಆಗಿ ಕಾಣಿಸ್ತಾ ಇದೆ ಅಲ್ವಾ, ಹಾಗಾಗಿ ಒಂದು ಅರ್ಧ ಕಪ್ನಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ಜಾಸ್ತಿ ನೀರನ್ನು ಹಾಕೋದಕ್ಕೆ ಹೋಗ್ಬೇಡಿ, ಯಾಕಂದರೆ ನಾವು ಸ್ಟಫಿಂಗ್ನ ಮಾಡುವಾಗ ಅಂದರೆ ಪಾಕೆಟ್ ಸಮೋಸನ ಮಾಡ್ತಾ ಇದ್ದೀವಿ, ಸ್ಟಫಿಂಗ್ ಮಾಡಬೇಕಾದ್ರೆ ಅದು ಔಟ್ಸೈಡ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಡ್ರೈ ಆಗಿನೇ ಈ ಒಂದು ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಈ ಸ್ಟಫಿಂಗ್ ಕೂಡ ರೆಡಿ ಆಗಿದೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ತಣ್ಣಗಾದ ನಂತರ ಕೈಯಿಂದ ಇನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ವಲ್ಪನೂ ಆಲೂಗಡ್ಡೆ ಗಂಟುಗಳು ಏನಿರಬಾರ್ದು. ನೀಟಾಗಿ ಈ ಒಂದು ಸ್ಟಫಿಂಗ್ನ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಈ ರೀತಿ ಶೇಪ್ಗೆ, ಅಂದರೆ ನೀವು ಯಾವ ರೀತಿ ಸಮೋಸ ಮಾಡ್ತೀರಾ ನೋಡಿಕೊಂಡು ನೀವು ಸ್ಕ್ವೇರ್ ಶೇಪಲ್ಲಾದರೂ ಮಾಡ್ಬೋದು, ರೆಕ್ಟ್ಯಾಂಗಲ್ ಯಾವುದಾದ್ರೂ ಶೇಪಲ್ಲಿ ನೀವು ಮಾಡ್ಕೊಳ್ಬೋದು. ಇವಾಗ ನಾನಿಲ್ಲಿ ಈ ರೀತಿ ಪಾಕೆಟ್ ಥರ ಪಾಕೆಟ್ ಸಮೋಸನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲನೂ ಒಂದೇ ಶೇಪಲ್ಲಿ ಬರೋದಕ್ಕೋಸ್ಕರ, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಎಲ್ಲಾನು ಸ್ಟಫಿಂಗ್ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀರಾ, ಸೋಜಿ ಚೆನ್ನಾಗಿ ತಣ್ಣಗಾಗಿದೆ. 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕಿ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ಸೋಜಿ ಅಂತ ಅನ್ಸ್ಬಾರ್ದು, ಆ ರೀತಿ ಇದನ್ನು ಹಿಟ್ಟು ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ನಾದ್ಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಯಾವುದಾದ್ರೂ ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ನಾದ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಇದು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡುವಾಗ ಅದು ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಸೊ ನೀಟಾಗಿ ಇದನ್ನು ನಾದ್ಕೊಂಡು ತಗೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಹಿಟ್ಟು ಥರ ಕಾಣಿಸ್ತಾ ಇದೆ. ಇವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಿಮ್ಗೆ ಯಾವ ಶೇಪ್ಗೆ ಬೇಕೋ ಆ ಶೇಪ್ಗೆ ಪೂರಿ ಯಾವ ರೀತಿ ಮಾಡ್ತೀರಲ್ವ ಆ ರೀತಿ ಉಂಡೆನ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಯಾಕಂದರೆ ಒಂದೇ ಶೇಪ್ಗೆ ಬರೋದಕ್ಕೋಸ್ಕರ ಈ ರೀತಿ ಉಂಡೆನ ಮಾಡಿ ಕೈಯಲ್ಲಿ ಬೇಕಾದರೂ ನೀವು ತಟ್ಟಿ ಇದನ್ನು ಪೂರಿ ಶೇಪ್ಗೆ ಮಾಡ್ಕೊಳ್ಬೋದು, ಓಕೆನಾ. ಸೋಜಿ ಅಲ್ವಾ, ಕಟ್ಟಾಗ್ಬಿಡುತ್ತೆ. ಸೊ ನೋಡಿಕೊಂಡು ನಿಧಾನವಾಗಿ ಮಾಡ್ಕೊಳ್ಳಿ. ಈ ರೀತಿ ಕೈಯಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ನಿಮಗೆ ನೋಡ್ತಾ ಇದ್ರಲ್ವ, ಒಳಗಡೆ ಸ್ಟಫಿಂಗ್ ಇಟ್ಟು ಕ್ಲೋಸ್ ಮಾಡೋದಷ್ಟೇ. ಇವಾಗ ನಾನು ಸೆಕೆಂಡ್ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇದು ಈಸಿ ಮೆಥಡ್. ಒಂದು ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆನ ಹಚ್ಚಿ ಅದ್ರ ಮೇಲ್ಗಡೆ ಒಂದು ಸೂಜಿ ಬಾಲನ ಇಟ್ಟು ಅದ್ರ ಮೇಲ್ಗಡೆ ಮತ್ತೆ ಕವರ್ನ ಹಾಕಿ ಒಂದು ಪ್ಲೇಟ್ನ ಸಹಾಯದಿಂದ ಈ ರೀತಿ ಟ್ಯಾಪ್ ಮಾಡಿ, ಅಂದರೆ ಒತ್ತಿದ್ರೆ ಸಾಕು, ನೀಟಾಗಿ ನಿಮಗೆ ಪೂರಿ ಶೇಪ್ಗೆ ಈ ಒಂದು ಶೀಟ್ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಸೂಜಿ ಪಾಕೆಟ್ ಸಮೋಸ ಮಾಡೋದಕ್ಕೆ ನಮಗೆ ಸೂಜಿ ಶೀಟ್ ರೆಡಿ ಆಗಿದೆ. ಇವಾಗ ಇದು ಪೂರಿ ಶೇಪ್ಗೆ ಬಂದ ನಂತರ ಇದರ ಸೆಂಟ್ರಲ್ಲಿ ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಆಲೂಗಡ್ಡೆ ಸ್ಟಫಿಂಗ್ನ ಇಟ್ಟು ಈ ರೀತಿ ಚೆನ್ನಾಗಿ ಕ್ಲೋಸ್ ಮಾಡಿದರೆ ಆಯಿತು. ಅದು ಏನು ಬಿಟ್ಕೊಳ್ಳೋದಿಲ್ಲ. ಎಣ್ಣೆಲಿ ಹಾಕಿದ ತಕ್ಷಣ ನೀಟಾಗಿ ನೀವು ಇದನ್ನು ಸುತ್ತಲೂ ನೀಟಾಗಿ ಸ್ವಲ್ಪ ಪೇಷನ್ಸಿಂದ ಇದನ್ನು ಎಲ್ಲನೂ ಕ್ಲೋಸ್ ಮಾಡ್ಕೊಂಡು ತೊಗೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದನ್ನು ಈ ರೀತಿ ಬಾಕ್ಸ್ ಥರ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಓಕೆನಾ. ಈ ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಒಂದು ಈಸಿ ಮೆಥಡ್ನ ಯೂಸ್ ಮಾಡಿ ನೀವು ಈ ಒಂದು ಪಾಕೆಟ್ ಸಮೋಸನ ರೆಡಿ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ನಾನು ಎಲ್ಲ ಸಮೋಸನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿ ನೀವು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ಯಾಕಂದರೆ ನಾವು ಸೋಜಿನ ಚೆನ್ನಾಗಿ ಬೇಯಿಸಿದ್ದೀವಿ, ಅದು ಏನು ಹಾಳಾಗೋದಿಲ್ಲ. ನೀವು 2 ಡೇಸ್ ಇಟ್ಟು ನೆಕ್ಸ್ಟ್ ನೀವು ಮಕ್ಕಳು ಯಾವಾಗ ಕೇಳಿದಾಗ ಜಸ್ಟ್ ಇನ್ಸ್ಟೆಂಟಾಗಿ ಫ್ರೈ ಮಾಡಿ ಯೂಸ್ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ನಾನೆಲ್ಲ ಸಮೋಸನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆನ ಲೋ ಫ್ಲೇಮಲ್ಲೇ ಇಟ್ಟು ಕಾಯಿಸ್ಕೊಳ್ಳಿ. ಸ್ಟವ್ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ. ಈ ಒಂದು ಸಮೋಸ ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ನಿಮಗೆ, ಒಂದು 5ರಿಂದ 10 ನಿಮಿಷ ಹಿಡಿಬೋದು. ನೀವು ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಅದು ಒಳಗಡೆ ಹಾಗೇನೇ ಇರುತ್ತೆ, ಮೇಲ್ಗಡೆ ಲೇಯರ್ ಮಾತ್ರ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿರುತ್ತೆ. ಸೊ ಹಾಗಾಗಿ ನೀವು ಸ್ಟವ್ನ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಪೇಷನ್ಸಿಂದ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ, ನೋಡ್ತಾ ಇದ್ದೀರಲ್ವ ಎಷ್ಟು ಕಲರ್ಫುಲ್ ಆಗಿ ಚೆನ್ನಾಗಿ ಬಂದಿದೆ ಅಂತೇಳಿ. ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಡಿಫ್ರೆಂಟ್ ಕೂಡ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಟೊಮೊಟೊ ಸಾಸ್ ಜೊತೆಗೆ ಆಗ್ಬೋದು, ಗ್ರೀನ್ ಚಟ್ನಿ ಜೊತೆಗೆ ಈ ಒಂದು ಸ್ನ್ಯಾಕ್ಸ್ನ ನೀವು ಸರ್ವ್ ಮಾಡ್ಬೋದು. ಟೀ ಟೈಮ್ ಜೊತೆಗೆ ಸೂಪರ್ ಆಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೋಡ್ತಾ ಇದ್ದೀರಲ್ವ ಇವಾಗ ಎಷ್ಟು ಕ್ರಿಸ್ಪಿ ಆಗಿದೆ ತೋರಿಸ್ತಾ. ಈ ಒಂದು ಸೋಜಿ ಪಾಕೆಟ್ ಸಮೋಸ ರೆಸಿಪಿ ನಿಮ್ಗೂ ಕೂಡ ಖಂಡಿತ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೋಡಿದ್ರಲ್ವ, ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತೇನೆ, ಹಾಗೆ ಅಡುಗೆನೂ ಕೂಡ ಮಾಡಿದ್ದೆ. ಇವತ್ತು ಏನಿಲ್ಲ, ನೈಟ್ಗೆ ಸ್ವಲ್ಪ ರೈಸ್ ಹಾಗೂ ರಸಂ ರೆಸಿಪಿನ ಮಾಡಿದ್ದೀನಿ. ರಸಂ ಮಾಡೋದು ತುಂಬಾ ಈಸಿ. ಆಲ್ರೆಡಿ ನಾನು ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಆ್ಯಡ್ ಮಾಡಿದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ನೈಟ್ ಟೈಮಲ್ಲಿ ಬಿಸಿದೇವನೇ ಊಟ ಮಾಡಬೇಕು, ತಣ್ಣಗಿರೋದಂತೂ ಹೋಗೋದೇ ಇಲ್ಲ. ಸೊ ಹಾಗಾಗಿ ಇನ್ಸ್ಟೆಂಟ್ ಆಗುವಂಥ ರಸಮ್ ಆ್ಯಂಡ್ ರೈಸ್ ರೆಸಿಪಿನ ಮಾಡಿದ್ದೆ. ಇವಾಗ ಪ್ರಜ್ವಲ್ ನಾನು ಸ್ನ್ಯಾಕ್ಸ್ ಶೂಟ್ ಮಾಡೋಷ್ಟರಲ್ಲಿ ಮಲ್ಕೊಳ್ತಾ ಇದ್ದ. ಸೊ ಹಾಗಾಗಿ ಅವನಿಗೆ ಮಲ್ಕೊಳ್ಳೋದಕ್ಕೆ ಬಿಟ್ಟಿದ್ದೆ. ಅವನ್ನ ಎಬ್ಬಿಸಿ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ನಾನೇ ಡೈಲಿ ಊಟ ಮಾಡಿಸಲ್ಲ, ಬಟ್ ಆದರೆ ನನಗೆ ಲೇಟ್ ಆದಾಗ ಅವ್ನು ಮಲ್ಕೊಂಡಿರ್ತಾನಲ್ಲ, ನನ್ನ ತಪ್ಪಿರುತ್ತೆ. ಸೊ ಹಾಗಾಗಿ ಎಬ್ಬಿಸಿ ಊಟ ಮಾಡಿಸ್ತಾ ಇದ್ದೀನಿ. ಹಸ್ಬೆಂಡ್ ಇವಾಗ ಅಂಗಡಿಯಲ್ಲಿದ್ದಾರೆ.
ಟೈಮ್ 8 ಓ ಕ್ಲಾಕ್ ಆಗ್ತಾ ಇದೆ. ಅಡುಗೆನೂ ಕೂಡ ರೆಡಿಯಾಗಿದೆ. ಇನ್ನೊಂದು ಅವರ್ ಅಷ್ಟೇ, ಅಂಗಡಿ ಕ್ಲೋಸ್ ಮಾಡಿ ಊಟ ಮಾಡಿ ರೆಸ್ಟ್ ಮಾಡೋದು, ಮತ್ತು ಮಾರ್ನಿಂಗ್ ಎದ್ದು ಅಂಗಡಿ ಓಪನ್ ಮಾಡೋದು. ಇಷ್ಟು ನಮ್ಮ ಒಂದು ಡೈಲಿ ರೊಟೀನ್ ಅಂಗಡಿ ಜೊತೆಗೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೋಡಿದಲ್ವಾ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಮಾರ್ನಿಂಗ್ ಟು ಈವ್ನಿಂಗ್ ಅಂದರೆ ನೈಟ್ ರೊಟೀನ್ ಹೇಗಿರುತ್ತೆ ನನ್ನ ಅಂಗಡಿ ಜೊತೆಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.